ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು Sucharitha Sahayaraj. ಇದು ನನ್ನ ಫಸ್ಟ್ ಮೂವಿ. ಫಸ್ಟ್ ಮೂವಿ ಅಂದಿದ ತಕ್ಷಣ ಯೂಶಲಿ ಅದೊಂದು ಟೆನ್ಷನ್ ಖಂಡಿತವಾಗ್ಲೂ ಇರುತ್ತೆ. ನಾನೆಲ್ಲ ಕೇಳ್ತಾ ಇದ್ದಾರೆ ಹೇಗೆ ಅನ್ನಿಸ್ತಿದೆ, ಫಸ್ಟ್ ಸಾಂಗ್ ಬರ್ತಿದೆ ಅಂತ. ಸೊ ಟೆನ್ಷನ್ ಜೊತೆಗೆ ನನಗೆ ಫೀಲ್ ಆಗೋದಕ್ಕೆ ಸ್ಟಾರ್ಟ್ ಆಗಿದ್ದು, ಸಾವಿತ್ರಿ ಅನ್ನೋದು ತುಂಬಾ ಸ್ಟ್ರಾಂಗ್ ಆಗಿರೋಂತಹ ಕ್ಯಾರೆಕ್ಟರ್. ಸರ್ ನನ್ನ ಕೂರಿಸಿ ಒಂದ್ಸಲ ಸ್ಕ್ರಿಪ್ಟ್ ರೀಡ್ ಮಾಡಿ ಹೇಳಿದ್ರು ನನಗೆ. ಫಸ್ಟ್ ನನಗೆ ಯಾವ ಥರ ಸಾವಿತ್ರಿನ ನನ್ನಲ್ಲಿ ನಾನು ಅಳವಡಿಸ್ಕೋಬೇಕು ಅನ್ನೋದು ಫಸ್ಟ್ ಥಿಂಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಅದಕ್ಕೆ ಸಾಕಷ್ಟು ಸಪೋರ್ಟ್ ಮಾಡಿದ್ರು. ಆಮೇಲೆ ಸರ್ರು ಪ್ರತಿಯೊಂದು ಹೇಳಕ್ಕೆ ಸ್ಟಾರ್ಟ್ ಮಾಡಿದ್ರು. ವಾಕಿಂಗ್ ಸ್ಟೈಲ್ ಯಾವ ಥರ ಇರಬೇಕು, ಬಾಡಿ ಲ್ಯಾಂಗ್ವೇಜ್ ಯಾವ ಥರ ಇರಬೇಕು, ಆಮೇಲೆ ನಾನು ಮಾತಾಡ್ತಾ ಇದ್ದಿದ್ದು, ನನ್ನ ಸ್ಮೈಲು ಪ್ರತಿಯೊಂದನ್ನು ಅವ್ರು ಅಬ್ಸರ್ವ್ ಮಾಡಿ ಇದೇ ಥರ ಚೇಂಜ್ ಮಾಡಬೇಕು. ಸೊ ಸುಚಾರಿತಾ ಎಲ್ಲೂ ಕಾಣಿಸ್ಬಾರ್ದು, ಸಾವಿತ್ರಿ ಕಾಣಿಸ್ಬೇಕು ಅಂತ ಪ್ರತಿ ಸಲ ಹೇಳೋರು ನನಗೆ. ಸೊ ಅದನ್ನ ನಾನು ನೆನಪು ಮಾಡಿಕೊಂಡು ಒಂದ್ ಕಡೆ ಭಯ ಆಗ್ತಿತ್ತು, ಸಾಂಗ್ ಬರ್ತಿದೆ, ಸೊ ನಾನು ಅಷ್ಟು ಜಸ್ಟಿಸ್ ಕೊಟ್ಟಿದ್ದೀನ ಈ ಕ್ಯಾರೆಕ್ಟರ್ಗೆ ಅಂತ. ಯಾಕೆಂದ್ರೆ ಕ್ಯಾರೆಕ್ಟರಲ್ಲಿ ಎರಡು ಶೇಡ್ಸ್ ಬರುತ್ತೆ. ಫಸ್ಟು ಸರ್ ಹೇಳ್ದಂಗೆ ಹೀರೋನ ಪ್ರಪೋಸ್ ಮಾಡಿ, ಅಂದರೆ ಬಿಫೋರ್ ಮ್ಯಾರೇಜು ತುಂಬಾ ಚೈಲ್ಡಿಶ್ ಆಗಿ, ಹಾಗೆ ಅವಳು ಪ್ರಪಂಚದಲ್ಲೇ ಅವಳು ಮುಳುಗೋಗಿರ್ತಾಳೆ, ಅಪ್ಪನ ಮುದ್ದಿನ ಮಗಳು, ಅವಳು ಏನು ಬೇಕು ಅಂತ ಅನ್ಕೊಂತಾಳೆ, ಇಮಿಡಿಯೇಟ್ ಆಗಿ ಅವಳಿಗೆ ಅದು ಬೇಕು, ಅಷ್ಟು ಹಠ ಮಾಡ್ತಿರೋಂತಹ ಕ್ಯಾರೆಕ್ಟರ್. ಆಲ್ ಆಫ್ ಸಡನ್ ಹೀರೋನ ನೋಡಿ ಇಷ್ಟಪಟ್ಟು ಮದುವೆ ಆದಮೇಲೆ ಅವಳ ರೆಸ್ಪಾನ್ಸಿಬಿಲಿಟೀಸ್ ಯಾವ ಥರ ಚೇಂಜ್ ಆಗುತ್ತೆ, ಅದನ್ನೆಲ್ಲ ಕೇಳಿಸ್ಕೊಂಡಾಗ ತುಂಬ ಖುಷಿ ಆಯಿತು. ಖಂಡಿತವಾಗ್ಲೂ ಈ ಕ್ಯಾರೆಕ್ಟರ್ನ ನೋಡಿದಾಗ ತುಂಬ ಜನ ಇನ್ಸ್ಪೈರ್ ಆಗೇ ಆಗ್ತಾರೆ, ಆ ಗ್ಯಾರಂಟಿ ನಾನು ಕೊಡ್ತೀನಿ. ಯಾಕೆ ಅಂತ ಅಂದರೆ ಆಲ್ ಆಫ್ ಸಡನ್ ನಾನು ಈ ಶೂಟ್ ಎಲ್ಲ ಕಂಪ್ಲೀಟ್ ಆಗಿ ಮುಗಿದ ಮೇಲೆ ಆಲ್ಮೋಸ್ಟ್ ನಮ್ಮ ಮನೆಯಲ್ಲೂ ಹೇಳೋರು, ನೀನು ಸುಚಾರಿತ ಥರ ಕಾಣಿಸ್ತಿಲ್ಲ, ಯಾಕೋ ಸಾವಿತ್ರಿ ಥರ ಕಾಣಿಸ್ತಿದ್ಯಾ, ನಿನ್ನ ಡ್ರೆಸ್ಸಿಂಗ್ ಆಗಿರ್ಬೋದು, ನೀನು ಮಾತಾಡೋದಾಗಿರ್ಬೋದು, ಎಲ್ಲ ಕಂಪ್ಲೀಟ್ ಚೇಂಜ್ ಆಗೋಗಿದೆ, ಈಗ ಆಲ್ರೆಡಿ ಶೂಟಿಂಗ್ ಕಂಪ್ಲೀಟ್ ಆಯಿತು, ರಿಟರ್ನ್ ಬಾ ನೀನು ಅಂತ ಹೇಳಿ. ಅಂದರೆ ಅಷ್ಟು ಇನ್ವಾಲ್ವ್ ಮಾಡಿದ್ರು ಕಂಪ್ಲೀಟು ನಮ್ಮ ಟೀಮ್ ಆಗಿರ್ಬೋದು. ನನ್ಗೆ ತುಂಬ ಸಪೋರ್ಟ್ ಮಾಡಿದ್ದು ವಿಶ್ವ ಸರ್, ಸೆಟ್ಟಲ್ಲಿ ಯಾವಾಗಲೂ ಇರೋರು. ಸ್ಪಾಟ್ ಎಡಿಟಿಂಗ್ ನಡೀತಾ ಇತ್ತು, ಅದೊಂದು ತುಂಬ ಪ್ಲಸ್ ಪಾಯಿಂಟ್ ಆಯಿತು ನಮಗೆ. ಇನ್ನು ರಾಕೇಶ್ ಹೇಳ್ದಂಗೆ ಬಿಫೋರ್ ಸೀನ್ ಪರ್ಟಿಕ್ಯುಲರ್ ಆಗಿ ಈ ಸಾಂಗ್ಗೆ ಸ್ವಲ್ಪ ಸರ್ನ ಅಯ್ಯೋ ಅನ್ನಿಸ್ದೆ ಅನ್ಕೊಂತೀನಿ, because ನನಗೆ ಅದೊಂಥರ ಚಾಲೆಂಜಿಂಗ್ ಆಗಿತ್ತು. ಬಿಫೋರ್ ರೆಫರೆನ್ಸ್ ಕೊಟ್ಟಾಗ ಈ ಸಾಂಗ್ ಬಗ್ಗೆ ಎಲ್ಲ ಹೇಳಿದಾಗ ಓಕೆ ಇಷ್ಟೇ ಅಲ್ವಾ ಮಾಡ್ಬೋದು ಅನ್ನೋ ಥರ ಇತ್ತು. ಬಟ್ ಶೂಟಿಂಗ್ ಸೆಟ್ಟಿಗೆ ಹೋದ್ಮೇಲೆ ನನಗೆ ಅರ್ಥ ಆಯಿತು. ಸೊ ನಾನು ನೋಡೋದಕ್ಕೂ ಅಲ್ಲಿ ಹೋಗಿ ಆ್ಯಕ್ಟ್ ಮಾಡೋದಕ್ಕೂ ಎಷ್ಟೇ ರಿಹರ್ಸಲ್ಸ್ ಇದ್ರು ಕೆಲವು ಪ್ಲೇಸ್ಗಳಲ್ಲಿ ಪ್ಯಾನಿಕ್ ಆದೆ ನಾನು. ಬಟ್ ಕಂಪ್ಲೀಟ್ ಟೀಮ್ ಯಾವ ಥರ ನನಗೆ ಸಪೋರ್ಟ್ ಆಗಿ ನಿಂತ್ಕೊಂಡ್ರು ಅಂತ ಅಂದರೆ, it's okay, ಪರವಾಗಿಲ್ಲ, ತಲೆ ಕೆಡಿಸ್ಕೋಬೇಡ, ಇಷ್ಟು ತುಂಬ ಚೆನ್ನಾಗಿ ಬಂದಿದೆ, ಇನ್ನು ಕೆಲವು ಸೀನ್ಗಳು ನಾವು ಮತ್ತೆ ಮಾಡೋಣ ಶೂಟ್ ಅಂತ ಹೇಳಿ ಮತ್ತೆ ಅದಕ್ಕೆ ಪ್ರಿಪೇರ್ ಮಾಡಿಸಿದ್ರು. ಸೊ ರಾಕೇಶ್ ಆಗಿರ್ಬೋದು, ಅವರು ಅಷ್ಟೇ ತುಂಬಾ ಸಪೋರ್ಟ್ ಮಾಡಿದ್ರು ನನಗೆ. ನನಗೆ ಯಾವುದೇ ಆ್ಯಕ್ಟಿಂಗ್ ಬ್ಯಾಕ್ಗ್ರೌಂಡ್ ಇಲ್ಲ, ಅಥವಾ ನಮ್ಮ ಫ್ಯಾಮಿಲಿನಲ್ಲಿ ಯಾರೂ ಆ್ಯಕ್ಟಿಂಗ್ ಅವರಿಲ್ಲ, ನಾನು ನೋಡೂ ಇರಲಿಲ್ಲ. ಈ ಕ್ಯಾರೆಕ್ಟರ್ಗೆ ನನ್ನ ಸೆಲೆಕ್ಟ್ ಮಾಡಿದ ತಕ್ಷಣ ನನಗೆ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಆಯಿತು. ಏನೋ ಆಪರ್ಚುನಿಟಿ ಸಿಕ್ಕಿದೆ, ಹೆಂಗೋ ಹೋಗೋಣ ಅನ್ನೋ ಥರ ನನ್ನ ತಲೆನಲ್ಲಿ ಇರಲಿಲ್ಲ. ನಮ್ಮ ಡ್ಯಾಡಿ ಕೂಡ ಮನೆಯಲ್ಲಿ ಅದನ್ನೇ ಹೇಳ್ತಿದ್ರು, ಎಲ್ಲರಿಗೂ ಬರೋದಿಲ್ಲ ಮಗಳೇ ಈ ಆಪರ್ಚುನಿಟಿ, ಬಂದಾಗ ನೀನು 100% ಎಫರ್ಟ್ ನೀನು ಹಾಕು, ಆಮೇಲೆ ಡೆಫಿನೆಟ್ ಆಗಿ ರಿಸಲ್ಟ್ಸ್ ಬರುತ್ತೆ ಅಂತ. ಸೊ ಸಾಂಗ್ ರಿಲೀಸ್ ಆದಾಗ ನನಗೆ ಸೋಷಿಯಲ್ ಮೀಡಿಯಾನಲ್ಲಿ ಸಾಕಷ್ಟು ಜನ DMs ಮಾಡಿದ್ರು. ನನಗೆ ಗೊತ್ತಿರೋರು, ಅಂದರೆ ತುಂಬ ಕಾಂಟ್ಯಾಕ್ಟ್ಸ್, ಹಳೆ ಕಾಂಟ್ಯಾಕ್ಟ್ಸ್ ಇರೋರೆಲ್ಲ ಕಾಲ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಅವ್ರ ಹತ್ರ ಬರ್ತಾ ಇದ್ದಿದ್ದು ರೆಸ್ಪಾನ್ಸು, ರಿಯಾಕ್ಷನ್ ಎಲ್ಲ ಕೇಳಿ ತುಂಬಾನೇ ಖುಷಿ ಆಯಿತು. ಆಮೇಲೆ ಸಾಂಗ್ ನೋಡಿದಾಗ ಅವಾಗ ಅನ್ನಿಸ್ತು, ಸಾವಿತ್ರಿ ಕ್ಯಾರೆಕ್ಟರ್ಗೆ ಎಲ್ಲೋ ಒಂದ್ ಕಡೆ ನಮ್ಮ ಸರ್ ಹೇಳ್ತಿದ್ರಲ್ಲ, ಆದಷ್ಟು ನನ್ನ ಕೈಯಲ್ಲಿ ಆದಷ್ಟು ನಾನು ಜಸ್ಟಿಸ್ನ ಕೊಟ್ಟಿದ್ದೀನಿ ಅಂತ ಹೇಳಿ. ನೀವು ನೋಡಿದ್ದೀರಾ. ಸೊ ನಿಮ್ಮ ಸಪೋರ್ಟ್ ಕೂಡ ಯಾವಾಗಲೂ ನಮ್ಮ ಮೇಲೆ ಇರಲೇಬೇಕು. ಟೀಸರ್ ಲಾಂಚ್ ಆದಾಗಲೂ ಅಷ್ಟೇ, ಮೀಡಿಯಾ ಥ್ರೂನೇ ತುಂಬ ಜನಕ್ಕೆ ರೀಚ್ ಆಯಿತು, ತುಂಬ ಜನ ಕಾಲ್ ಮಾಡಿ ಕೇಳ್ತಾ ಇದ್ರು. ಸೊ ಈ ಸಾಂಗ್ನ ಕೂಡ ಅಷ್ಟೇ ನಿಮ್ಮ ಸಪೋರ್ಟಿಂದ ಆದಷ್ಟು ಎಲ್ಲರಿಗೂ ರೀಚ್ ಮಾಡಿ. Thank you so much. ಹಾಂ, ತುಮಕೂರು ಸರ್. ಬಿಫೋರ್ ಅಂದರೆ ನನ್ನ ಡಿಗ್ರಿ ಟೈಮಲ್ಲಿ, ಗ್ರ್ಯಾಜುಯೇಷನ್ ಟೈಮಲ್ಲಿ ಓದ್ಕೊಂಡೆ, ಜೊತೆನಲ್ಲಿ ಆ್ಯಂಕರಿಂಗ್ ಮಾಡ್ತಾ ಇದ್ದೆ. ಅದಾದಮೇಲೆ ನಾನು ಬ್ಯಾಂಗ್ಳೂರಿಗೆ ಶಿಫ್ಟ್ ಆದೆ ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡೋದಕ್ಕೆ, MBAಗೆ. ಇರಬಹುದು ಸರ್. ಯಾಕೆ ಅಂದರೆ ಸ್ವಲ್ಪ ಕ್ಯಾಮ್ರಾ ಅಂದಾಗ ಪ್ಯಾನಿಕ್ ಈ ಆಗೋದಿಲ್ಲ. ನಾನು ಯೂಶಲಿ ಮಾತಾಡ್ತೀನಿ ನಾನು, but when it comes to acting ನನಗೆ ಅಲ್ಲಿ ತುಂಬ ಡಿಫ್ರೆನ್ಸ್ ಗೊತ್ತಾಯಿತು. ನಾವು ನಿಂತ್ಕೊಂಡು ಆ ಸ್ಕ್ರಿಪ್ಟ್ ಕೊಡೋದು ಮಾತಾಡೋದು ಬೇರೆ, ನಾವು ಇನ್ವಾಲ್ವ್ ಆಗಿ ಆ್ಯಕ್ಟಿಂಗಲ್ಲಿ ನಾವು ಮಾಡೋದು ಬೇರೆ ಅಂತ. ಬಟ್ ಆ ವಿಷಯದಲ್ಲಿ ಎಂಟೈರ್ ಟೀಮ್, ನಮ್ಮ ಜಾನ್ ಸರ್ ಆಗಿರ್ಬೋದು, DOP, ಆಮೇಲೆ ನನ್ನ ಸ್ಟೈಲಿಸ್ಟ್ ತಮಿಳ್ ಅವರು ಕೂಡ ಅಷ್ಟೇ, ಎಷ್ಟು ಇನ್ವಾಲ್ವ್ ಆಗಿರ್ತಿದ್ರು ಅಂದರೆ ನನ್ನ ಸೆಟ್ಟಲ್ಲಿ ಎಲ್ಲೇ ಕೂತಿದ್ರು ಯಾರು ಸುಚಿ ಸುಚಾರಿತಾ ನನ್ನ ಹೆಸರನ್ನ ಹಿಡಿದು ಯಾರು ಕರೀತಿರ್ಲಿಲ್ಲ, ಸಾವಿತ್ರಿಯಲ್ಲಿ ಕರೀರಿ ಅಂತ ಹೇಳೋರು. ಸೊ ಅಷ್ಟು ಇನ್ವಾಲ್ವ್ಮೆಂಟ್ ಅವರು ನನಗೆ ತೋರಿಸ್ತಾ ಇದ್ರು. ಎಲ್ಲೋ ಒಂದು ಕಡೆ ಒಂಚೂರು ಮಿಸ್ಟೇಕ್ ಆಗ್ತಿದೆ ಅಂತ ಅಂದಿದ ತಕ್ಷಣ ಇಮಿಡಿಯೇಟಾಗಿ ಕರೆದು ಮಾನಿಟರ್ನ ತೋರಿಸೋರು. ಸೊ ಇದನ್ನ ಸ್ವಲ್ಪ ಚೇಂಜ್ ಮಾಡು, ಈ ಸ್ಮೈಲ್ ಇದೇ ಥರ ಬರಬೇಕು, ವಾಕ್ ಇದೇ ಥರ ಬರಬೇಕು. ಸೊ ಈ ಥರ ಟೀಮ್ ಜೊತೆ ಹೆಲ್ಪ್ ನನ್ಗೆ ತುಂಬ ಹೆಲ್ಪ್ ಆಯಿತು ಇವ್ರ ಜೊತೆ ವರ್ಕ್ ಮಾಡಿದ್ದಕ್ಕೆ. ಸೊ ಇದು ನನ್ನ ಫಸ್ಟ್ ಮೂವಿ, ಫಸ್ಟ್ ಡೆಬ್ಯೂ, ತುಂಬಾ ಭಯ ಇತ್ತು. ಈಗ ಒಂದು ಸ್ವಲ್ಪ ನನಗೆ ಕಾನ್ಫಿಡೆನ್ಸ್ ಬಿಲ್ಡ್ ಆಗ್ತದೆ, ಓಕೆ ನಾನು ಮಾಡ್ಬೋದು, ಏನು ಬ್ಯಾಕ್ಗ್ರೌಂಡ್ ಇಲ್ಲ ಅಂತ ಅಂದ್ರೂ ಡೆಡಿಕೇಶನ್ ಇದ್ರೆ ಡೆಫಿನೆಟ್ ಆಗಿ ಏನೋ ಒಂದು ರಿಸಲ್ಟ್ ಖಂಡಿತವಾಗ್ಲೂ ಬಂದೇ ಬರುತ್ತೆ ಅನ್ನೋದಕ್ಕೆ ನಾನೇ ಒಂದು ಎಕ್ಸಾಂಪಲ್ ಅಂತ ಅನ್ಸುತ್ತೆ. ಡೆಫಿನೆಟ್ಲಿ ಸರ್, ಸಾವಿತ್ರಿ ಕ್ಯಾರೆಕ್ಟರು ತುಂಬಾನೇ ಸ್ಟ್ರಾಂಗ್ ಇದೆ. ನಾನು ಹೇಳಿದ್ನಲ್ಲ, ಬಿಫೋರ್ ಮ್ಯಾರೇಜು ಚೈಲ್ಡಿಶ್ ಆಗಿರೋಂಥ ಹುಡುಗಿ ಆಲ್ ಆಫ್ ಸಡನ್ನು ಒಬ್ರು ಹೋರಾಟಗಾರ ಅವ್ರ ವೈಫ್ ಅಂತ ಅಂದಾಗ ತುಂಬಾನೇ ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ಆಚೆಗಡೆ ತುಂಬಾ ನೆಗೆಟಿವ್ಸ್ ಬರ್ತಾ ಇರುತ್ತೆ. ಸೊ ಅದನ್ನ ಅವಳು ಯಾವ ಥರ ಫೇಸ್ ಮಾಡ್ತಾಳೆ. ಆಮೇಲೆ ಒಬ್ಳು ಮಹಿಳೆ ಸುಮ್ಮನೆ ಮನೆಯಲ್ಲಿ ಇರೋ ಥರ ಅಂತ ಎಲ್ಲ ಅನ್ಕೊಂಡಿರ್ತಾರೆ, ನಾರ್ಮಲ್ ಆಗಿ ಹೌಸ್ ವೈಫ್ ಅನ್ನೋ ಥರ ಫೀಲ್ ಆಗ್ತಾ ಇರುತ್ತೆ. ಸೊ ಎಸ್ಪೆಷಲಿ 70s ಕಾನ್ಸೆಪ್ಟಲ್ಲಿ ಅದೇ ಥರನೇ ಇದ್ದಿದ್ದು. ಸೊ ಇವಳು ಯಾವ ಥರ ಸಪೋರ್ಟ್ ಮಾಡ್ತಾಳೆ, ಗಂಡನ್ಗೆ ಯಾವ ಥರ ಬೆನ್ನೆಲುಬಾಗಿ ನಿಂತ್ಕೊಂತಾಳೆ. ಆಮೇಲೆ ಪರ್ಟಿಕ್ಯುಲರ್ ಸಿಚುಯೇಷನ್ ಬರುತ್ತೆ, ನಾವು ಶೂಟ್ ಮಾಡಬೇಕಾದ್ರೂ ಅಷ್ಟೇ, ನಮ್ಮ ಸುತ್ತಮುತ್ತ ಯಾರ್ಯಾರಿದ್ರು ಆಡಿಯನ್ಸ್ ಅಲ್ಲಿದ್ದವರು When it comes to song ಆಗಿರ್ಬೋದು, ಇನ್ನೊಂದು ಡೆತ್ ಸೀನ್ ಅಲ್ಲ ಸರ್, ಹೇಗೆ ಅಂತಂದ್ರೆ ನನ್ನ ಸ್ವಲ್ಪ ಅಳ್ಸೋದು ಕಷ್ಟ. ನಮ್ಮ ಡೈರೆಕ್ಟರ್ ಸರ್ ಗೊತ್ತು ಅದು. ಏನ್ ಬೇಕಾದ್ರೂ ಹೇಳ್ಕೊಟ್ರೆ ಇಮಿಡಿಯೇಟ್ ಆಗಿ ತಗೊಂತಾಳೆ. ಅಳ ಸೀನ್ ಬಂತು ಅಂದ್ರೆ ಸ್ವಲ್ಪ ರೀಟೇಕ್ಸ್ ಹೋಗುತ್ತೆ ಅಂತ ಫಸ್ಟ್ ಪ್ರಿಪೇರ್ ಆಗ್ಬಿಟ್ಟಿರ್ತಾರೆ ಅವರು. ಗ್ಲಿಸರಿನ್ ಇಲ್ದಲೆ ಅಳೋದು ನನಗೆ ತುಂಬಾ ಕಷ್ಟ ಆಗ್ತಿತ್ತು. ಬಟ್ ಪರ್ಟಿಕ್ಯುಲರ್ ಆಗಿ ಆ ಡೆತ್ ಸೀನಲ್ಲಿ ಹೇಗೆ ಇನ್ವಾಲ್ವ್ ಆಗಿದ್ವಿ ಅಂದ್ರೆ, ಅಲ್ಲಿ ಬಂದಿದ್ದ ಆಡಿಯನ್ಸ್ ಅದು ರಿಯಲ್ ಆಗಿ ಏನೋ ಆಗಿದೆ ಅನ್ನೋ ತರ ಅವರು ಅಳೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಲ್ಲೊಂದ್ ಸ್ವಲ್ಪ ಗಲಾಟೆನೇ ಆಯ್ತು ಅಲ್ಲ ಸರ್, ಸ್ಟಾಪ್ ಮಾಡಿಸಿದ್ರು ಎಲ್ಲರೂ ಬಂದು. ಸೊ ನಾವು ಪ್ಯಾನಿಕ್ ಆದ್ವಿ ಅವಾಗ, ಇಲ್ಲ ಇದು ಶೂಟಿಂಗ್ ಅಂತ ಹೇಳೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ ನಾವು. ಸೊ ಅಷ್ಟು ಇನ್ವಾಲ್ವ್ ಆಗಿ ಮಾಡಿದಂಥ ಕ್ಯಾರೆಕ್ಟರ್ ನಾನು ತುಂಬಾನೇ ಖುಷಿ ಇದೆ, ಇದು ನನ್ನ ಫಸ್ಟ್ ಡೆಬ್ಯೂ ಅಂತ ಹೇಳಿ. Thank you. ಎಲ್ಲೂ ಇಲ್ಲ ಸರ್, ನಮ್ಮ ಟೀಮ್ ಅವರು ಸಪೋರ್ಟ್ ಮಾಡಿರೋದು. <laughs> ಹೇಳಿದ್ನಲ್ಲ ಸರ್, ಆ್ಯಂಕರಿಂಗ್ ಮೋಸ್ಟ್ಲಿ ಹೆಲ್ಪ್ ಮಾಡಿದೆ ನನಗೆ. ಸೊ ಬಿಫೋರಿಂದ ಇಂಟ್ರೆಸ್ಟ್ ಇದ್ದಿದ್ರಿಂದ, ಸೊ ನಮ್ಮ ಟೀಮ್ ಅವರು ಜೊತೆಲಿ ಸಪೋರ್ಟ್ ಮಾಡಿರೋದ್ರಿಂದ ಸ್ಕ್ರೀನಲ್ಲಿ ಇವತ್ತು ನೋಡಿದ್ರಲ್ಲ. <laughs> Thank you, thank you sir.
ಅದು ಚೆನ್ನಾಗಿ ಪ್ರಿಪೇರ್ ಆಗಿದ್ದಾರೆ ಸರ್ ನೀವು ಸಿನಿಮಾಗೆ.
ಹಾಂ
ಸಿನಿಮಾದಲ್ಲಿ ಅದೇ ಪಾತ್ರ ಅಲ್ಲ, ಇನ್ನು ಆಚೆ
ಹೌದು ಸರ್, ಇನ್ನೂ ಬಂದಿಲ್ಲ, ನಾನು ಹೇಳ್ತಿದ್ದೀನಲ್ಲ, ತುಂಬಾ ಮಾತಾಡ್ತಾಳೆ ಸಾವಿತ್ರಿ, ನೀವು ಮೂವಿ ಬಂದಾಗ ನೋಡ್ಬೋದು. <laughs> ಅಷ್ಟು ಇನ್ವಾಲ್ವ್ಮೆಂಟ್ ಇದೆ sir. Thank you, thank you sir. Any question?
Karunada Jana YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ.